ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L F M Jai Shriram, welcome back to video. ನಿನ್ನೆ ವ್ಲಾಗಲ್ಲಿ ನಾವು ಗಾಡಿ ತೊಗೊಂಬಂದು CONTAINER ಕಟ್ಸಕ್ಕೆ ಬಿಟ್ಟಿಟ್ಟು ಬಂದ್ವಲ್ಲ, ನಾನು ಇನ್ನು ನಾನು ಬಂದಮೇಲೆ ಸ್ಟಾರ್ಟ್ ಮಾಡ್ಕೊತಾರೆ ಅಂದ್ಕೊಂಡೆ. ಬಟ್ ಅವ್ನು ಅಜ್ಜಿ ಕೆಲಸನೇ ಸ್ಟಾರ್ಟ್ ಮಾಡ್ಬಿಡೋರು ಆಲ್ರೆಡಿ. ನೋಡ್ರಿ, ಎಲ್ಲ ಕ್ಯಾಬಿನ್ ನಮ್ದು ಎಲ್ಲ ಆಯ್ತು, ತೊಟ್ಟಿನೇ ತೆಗ್ದಾಕೋರೆ ಆಲ್ರೆಡಿ, ಕೆಳಗಡೆದು ಹಾಕ್ಬಿಟ್ಟವ್ರೆ, ಕೆಲಸಗಳು ಸ್ಟಾರ್ಟ್ ಮಾಡೋರೆ. ಹ್ಞೂ ಖುಷಿ ಆಗ್ತದೆ ಕೆಲಸ ಸ್ಟಾರ್ಟ್ ಆಗಿರೋದು ನೋಡಿದ್ರೆ. ನೋಡ್ರಿ ಆಲ್ರೆಡಿ ಇವೆಲ್ಲ ಏನೋ ಮಾಡೋಕ್ಕವ್ರೆ. ಇದ್ರ ಮೇಲೆ ನಮ್ಮದು CONTAINER ಬರ್ತದೆ. ಎಲ್ಲ ಕೆಲಸ ಮಾಡ್ತಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ಬಟ್ ಇದು ಇಷ್ಟು ಲೆಂತ್ ಬರಲ್ಲ, ಇನ್ನು ಕಟ್ಟಾಗುತ್ತೆ. ಬಟ್ ರೆಫರೆನ್ಸ್ ಇದು ಹಾಕೊಂಡಿದ್ದಾರೆ, ಇಲ್ಲಿಗೆ ಬರೋದು, ಇಲ್ಲಿಗೆ ಎತ್ತು ಬಿಡ್ತಾರೆ ಹಿಂಗೆ. ಇದು ಅವಾಗಲೇ ಹೇಳ್ದಂಗೆ ನೋಡಿ, ಅಗಲ ಇದು ಕಾಣಿಸ್ತಿದ್ಯಾ, ಆಲ್ರೆಡಿ ಕರೆಕ್ಟಾಗಿ ಬರ್ತದೆ. ಇನ್ನರ್ ಇದು ಔಟರ್ ಸ್ವಲ್ಪ ಆಚೆ ಬರುತ್ತೆ ನೋಡ್ರಿ. ಅದಕ್ಕೆ ಲೈನ್ ನೋಡ್ರಿ, ಅದು ಹಾಕ್ಸ್ತವ್ರೆ ಲೈನು. ಇದಕ್ಕೆ ನಿನ್ನೆ ಲೈನ್ ಇರಲಿಲ್ಲ ನೋಡ್ರಿ, ಆಲ್ರೆಡಿ ಲೈನ್ ಹಾಕ್ಬಿಟ್ಟವ್ರೆ. ಇದು ಫುಲ್ ಲೆಂತ್ ಆಯಿತು. ನಮ್ದಾದರೆ ಕೆಳಗಿಂದ ಒಂದು ಲೈನ್ ಹಿಂಗೆ ಹೋಗ್ತದೆ, ಅವ್ರದ್ದು ತೊಟ್ಟಿ ಮೇಲೆ ಕಟ್ಸಿದಾರಲ್ಲ, ಸೊ ಮೇಲಿಂದ ಮೇಲಕ್ಕೆ ಹಾಕ್ತಾರೆ. ಹ್ಞೂ ಖುಷಿ ಆಗ್ತದೆ ನೋಡ್ರಿ. ಈ ಕೆಲಸ ಬಿಟ್ಟು ನಮ್ಗೆ ಮಾಡಿಸ್ತಾರೆ, ಅರ್ಜೆಂಟ್ ಬೇಕು ಅಂತ. ಯಾಕಂದರೆ ನಮ್ಮದು ಇನ್ನೊಂದು ಗಾಡಿ ಸ್ವಲ್ಪ ರಿಪೇರಿ ಆಗದೆ, ಅದಕ್ಕೆ ಬೇಗ ರಿಪ್ಲೇಸ್ಮೆಂಟ್ ಹಾಕಬೇಕು. ಬ್ಯಾಟ್ರಿ ಎಲ್ಲ ಬಿಚ್ಚಾಕೋರೆ. ಹ್ಞೂ ಒಳ್ಳೆ ಕೆಲಸ ಅವ್ರು ಮಾಡಲಿ ಬರ್ರಿ, ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ. ನಮ್ಮದು ಇವಾಗ ಕಂಪ್ನಿ ಹತ್ರ ಹೋಗಿ ಸ್ವಲ್ಪ ಅಟೆಂಡೆನ್ಸ್ ಎಲ್ಲ ಹಾಕಿ ಬರ್ಬೇಕು, ಸೆಲ್ಫಿ ಹಾಕ್ಬೇಕು, ಜಿ ಪಿ ಎಸ್ ಸೆಲ್ಫಿ. ಇಲ್ಲಾಂದರೆ ಎಲ್ಲಿದೆ ಅಂತ ಗೊತ್ತಾಗಲ್ಲ ಕಂಪ್ನಿ ಹತ್ರ ಅದು. ಮತ್ತು ಇನ್ನೊಂದು, ನಿನ್ನೆ ಕೇಳಿದ್ನಲ್ಲ, ಅಲ್ಲಿ ಗಾಡಿಗಳು ಹೊಸವಿದೆ ತೊಗೊಂಬಿಡೋಣ ಸೆಕೆಂಡ್ಸಲ್ಲಿ ಅಂತ. ಈ ಗಾಡಿ ಇದು ಇದು ಅವೆಲ್ಲ ಕಾಸು ಕೊಡಿದ್ರೆ ಬಿಟ್ಟೋಗಿರೋದು, ಅದು ಸೇಲ್ಗೆ ಇಲ್ಲ ಅಂತೆ. ಕಾಸುಗಳು CONTAINER ಕಟ್ದಿರಾ, CONTAINER ಕಟ್ಸಿ ಕಾಸು ಕೊಟ್ಟಿರಲ್ಲ, ಸೊ ಅದಕ್ಕೆ ಇಲ್ಲೇ ಇಟ್ಕೊಂಬಿಟ್ಟಾರೆ ಅವರು. ಸೊ ಯಾರು ಏನೋ ಗೊತ್ತಿಲ್ಲ, ಬಿಟ್ಟೋಗೋರೆ. ಬಟ್ ಈ ಗಾಡಿ ಏನೋ ಸೇಲ್ ಆಗ್ಬೋದು ಅಂತ ಹೇಳಿದ್ರು, ಯಾವುದೋ ಇದು ನೋಡೋಣ, ಕೇಳಿ ನೋಡೋಣ. ಬಟ್ ಇವೆಲ್ಲ ಬೇರೆ ನಮ್ಗೆ ಟ್ವೆಂಟಿ ಟೂ ಫೀಟ್ ಬೇಕು. ಬಟ್ ಇದು ಹೊಸ ಗಾಡಿನೇ. ಆ್ಯಡ್ ಬ್ಲೂ ಕ್ಯಾಪ್ ಹಾಳು ಮಾಡೋಕೆ ಆಲ್ರೆಡಿ. ಆ್ಯಡ್ ಬ್ಲೂ ಕ್ಯಾಪ್ ನಂದಕ್ಕೆ ಎರಡೂವರೆ ಸಾವಿರ ಕೊಟ್ಟು ತೊಗೊಂಡಿದ್ದು, ಇದೊಂದು ಹೋಯ್ತು. ಸೊ ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಅಟೆಂಡೆನ್ಸ್ ಗಿಟೆಂಡೆನ್ಸ್ ಹಾಕಿಟ್ಟು ಒಂದು ಮತ್ತೆ ಇಲ್ಲಿ ಒಂದು ಸಿಗೋಣ. ಮತ್ತು ನಮ್ಮ ತೊಟ್ಟಿ ನಿನ್ನೆ ಇದಿತ್ತು, ಇದೆ ನಮ್ಮ ತೊಟ್ಟಿ. ಹಾಂ ಇದೆ, ನಮ್ಮ ಮನೆ ಹತ್ರ ಇರೋ ನೋಡೋ ಎಲ್ಲ ಎಲ್ಲಿಗೆ ನನ್ನ ನೆನಪಿವೆ, ಇದು ನಮ್ಮ ತೊಟ್ಟಿನೇ ನೋಡ್ರಿ. ವೇಸ್ಟ್ ಬಿದ್ದದು, ಯಾರ್ಕನ ಬೇಕಾದ್ರೆ ತೊಟ್ಟಿ ತೊಗೊಳ್ರಿ ಬಂದಿಲ್ಲಿ. ಅಲ್ಲೊಂದು ವಿ ಸೆವೆಂಟಿ ತೊಟ್ಟಿ ಇದೆ, ಇಲ್ಲೊಂದು ಅದೇ. ಯಾರ್ಕನ ಬೇಕಾದರೆ ಕಾರ್ತಿಕ್ ಇಂಜಿನಿಯರಿಂಗ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡ್ಕೊಂಬಂದು ಈಸ್ಕೊಂಡು ಹೋಗ್ರಿ. ಇಲ್ಲೂ ತೊಟ್ಟಿಗಳಿದಾವೆ, ಅಲ್ಲೊಂದು ಸ್ವಲ್ಪ ತೊಟ್ಟಿ ಇದ್ದಾವೆ, ಅಲ್ಲೊಂದು ಹಳೆ CONTAINER ಇದೆ. ಒಟ್ನಲ್ಲಿ ನೋಡಿ, ಇಂಥ ಕಡೆ ತೊಗೊಂಬಿಟ್ರೆ ಸ್ವಲ್ಪ ಕಮ್ಮಿ ರೇಟ್ ಸಿಗುತ್ತೆ ನಿಮ್ಗೆ. ಡೈರೆಕ್ಟಾಗಿ ನೀನು ಸಿದ್ದಯ್ಯ ರೋಡ್ಗೆ ಹೋದರೆ ಅವ್ರು ಸ್ವಲ್ಪ ಜಾಸ್ತಿ ಹೇಳಿ ಹೇಳ್ತಾರೆ. ಇಂಥ ಕಡೆ ಬಂದು ಯಾರನ್ನ ತಗೊಳ್ಳಿ ನೋಡ್ರಿ. ಇಲ್ಲಿ ಯಾವ್ದ್ರದ್ದು ಇದೆ ಒಂದು. ನಮ್ಮದು ತೊಟ್ಟಿ ಕಡೆ ತೊಟ್ಟಿ ಹಾಕ್ಸೋದಾದ್ರೆ ಈ ಥರ ತಗೊಳ್ಸಿ ಚೆನ್ನಾಗಿರೋದು. ನಮ್ಮದೆಲ್ಲ CONTAINER ಬಿಸ್ನೆಸ್ ಅಲ್ಲ, ಸೊ ಇವೆಲ್ಲ ಯೂಸ್ ಇಲ್ಲ ನಮ್ಗೆ. ಯಾರ್ಕನ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತಿಲ್ಲ, ಕಮೆಂಟಲ್ಲಿ ಅವ್ರ ನಂಬರ್ ಹಾಕಿರ್ತೀನಿ ನೋಡ್ರಿ, ಮಸ್ತಾಗಿರ್ತದೆ. ಪ್ಲಸ್ ಯಾರನ್ನ CONTAINER ಮಾಡಿಸ್ಬೇಕಂದ್ರೆ ಯಾರನ್ನ ಆ ಕಡೆ ಇರೋರು ನಮ್ಮ ಬಬ್ಲು ಹತ್ರ ಹೋಗ್ರಿ. ಇಲ್ಲ ಈ ಕಡೆ ಹೊಸಕೋಟೆ, ಮಾಲೂರು, ಯಲಹಂಕ, ಚಿಂತಾಮಣಿ ಈ ಕಡೆ ಯಾರನ್ನ ಗಾಡಿಗಳು ತೊಗೊತೀನಿ ಅಂದರೆ ನೋಡ್ರಿ, ಇಲ್ಲಿ ಹೊಸಕೋಟೆ ಸಖತ್ ಈಸಿ, ಕೋಲಾರ ಫ್ಲೈಓವರು, ಆ ಕಡೆ ಹೋದ್ರೆ ಮಾಲೂರು, ಈ ಕಡೆ ಹೋದ್ರೆ ಚಿಂತಾಮಣಿ, ಇಲ್ಲಿ ಪಕ್ಕದಾಗೆ ಇದೆ. ಟಕ್ ಟಕ್ ಅಂತ ಮಾಡ್ಕೊಡ್ತಾರೆ, ಒಳ್ಳೆ ಕ್ವಾಲಿಟಿನೂ ಇದೆ.
ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳೋರೆ. ನೀವು ಬಂದು ಮಾಡಿಸ್ಕೊಳ್ಳಿ, ಕ್ವಾಲಿಟಿ ಸಖತ್ತಾಗಿರ್ತದೆ. ನಂಬರ್ ಕೊಟ್ಟಿರ್ತೀನಿ ನೋಡಿ ಡಿಸ್ಕ್ರಿಪ್ಷನಲ್ಲಿ. ಹೇಳಿದ್ನಿ ಗೊತ್ತಾ, ಚಕ್ಕರ್ ಶೀಟ್ ಬೇಕು ನಾಲ್ಕು ಕಡೆ ಅಂತ. ನೋಡಿರಿ ಆಲ್ರೆಡಿ ಬಂದ್ಬಿಟ್ಟದೆ. ಎಷ್ಟು ಫಾಸ್ಟ್ ಇದ್ದಾರೆ ಇವ್ರು, ಟಕ್ ಟಕ್ ಅಂತ ಮಾಡಿಸಿ ಬಿಸಾಕ್ತಾರೆ. ಚಕ್ಕರ್ ಶೀಟು ಮಸ್ತಾಗಿರ್ತದೆ. ಈ ಚಕ್ಕರ್ ಶೀಟ್ ಎಲ್ಲಿ ಬರ್ತದೆ ಅಂದರೆ ಯಾರಿಗಾನ ಗೊತ್ತಿಲ್ಲ ಅಂದರೆ ಹೇಳ್ತೀನಿ. ಈ ಕಾರ್ನರ್ ಬರುತ್ತೆ, ಒಂದು ಕಾರ್ನರ್, ಎರಡು ಕಾರ್ನರ್, ಮೂರು ಕಾರ್ನರ್, ನಾಲ್ಕು ಕಾರ್ನರಲ್ಲಿ ಇದು ಬರ್ತದೆ. ಸೊ ಇದೇನಾಗುತ್ತೆ ಅಂದರೆ ನೋಡಿ, ಈ ಕಾರ್ನರು ಈ ಎರ್ಜ್ ಬರುತ್ತೆ ನಮ್ಮದು. ಈ ಎರ್ಜ್ ಇದೆಯಲ್ಲ, ಈ ಎರ್ಜ್ ಇವಾಗ ಏನೋ ಒಂದು ಕಾ ಟಾಪಲ್ಲಿದೆ, ಇಲ್ಲಿ ಬರುತ್ತೆ ಆ ಎರ್ಜು. ಸೊ ಯಾವ್ದು ನೀವು ಮರೆ ರೆಂಬೆ ಕೊಡಿದ್ರೆ ಡ್ಯಾಮೇಜ್ ಜಾಸ್ತಿ ಆಗಲ್ಲ. ನೀನು ನೋಡ್ರಿ ಇಲ್ಲಿ ಹಾಕ್ಸೋರು, ಇಲ್ಲಿ ನಾರ್ಮಲ್ ಹಾಕ್ಸಿದ್ರೆ ಏನು ಗೊತ್ತಾ, ಡೆಂಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಚಕ್ಕರ್ ಶೀಟ್ ನಿಮಗೆಲ್ಲ ಗೊತ್ತಿರುತ್ತೆ ಎಷ್ಟು ಗಟ್ಟಿ ಇದೆ ಅಂತ. ಸೊ ಅದಕ್ಕೆ ಇದನ್ನು ಪ್ರಿಫರ್ ಮಾಡಿದ್ದೀನಿ. ನಮ್ಮ ಹಳೆ ಗಾಡಿಗಳು ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ನಾನು ಫೋಟೋ ಹಾಕ್ತೀನಿ ನೋಡಿರಿ, ಈ ಥರ ಗಟ್ಟಿ ಇರ್ತದೆ ನಮ್ದು ಹಳೆ ಎಲ್ಲ ಗಾಡಿಗೂ. ಇಂಟ್ರಾ ಬಿಟ್ಟರೆ ಇಂಟ್ರಾ ಬಿಡಿ, ಅದ್ರ ಬಗ್ಗೆ ನಾಲೆಜ್ ಇಲ್ದಿರ ನಾನು ತೊಗೊಂಬಿಟ್ಟು CONTAINER ಕಟ್ಸಿದ್ದು. ಅದಾದಮೇಲೆ ಎರಡು ಬಡ ದೋಸ್ತು ಮತ್ತು ಐಚರ್ಗೆ ಎಲ್ಲದಕ್ಕೂ ಚಕ್ಕರ್ ಶೀಟ್ ಹಾಕ್ಸಿರೋದು. ಯಾಕಂದರೆ ನಮ್ಮ ಫ್ರೆಂಡ್ ಮಾಂತೋಷ್ನ ಹೇಳಿದ್ದು, ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಅವ್ನು ಹೇಳಿ ಕರ್ಕೊಂಡೋಗಿ ತೋರಿಸಿದ್ದಕ್ಕೆ ನಂಗೆ ಐಡಿಯಾ ಬಂದಿದ್ದು. ಸೊ ಇದೆಲ್ಲ ಫಿಟ್ ಆದಮೇಲೆ ಗೊತ್ತಾಗುತ್ತೆ. ಫೋಟೋ ಹಾಕಿರ್ತೀನಿ ನೋಡ್ಕೊಂಬಿಡ್ರಿ. ನೋಡಿರಿ, ನಿನ್ನೆ ಪೇಂಟ್ ಆಗಿದ್ದು ಆಲ್ರೆಡಿ ಪೇಂಟ್ ಆಯಿತು, ಎತ್ಕೊಂಡೋಗಿ ಆಚೆ ಹಾಕ್ತವ್ರೆ. ಚೆನ್ನಾಗದು ನೋಡೋಕೆ. ಇನ್ನೂ ಸೆನ್ಸರ್ಸ್ ಫಿಟ್ ಆಗಿಲ್ಲ. ಬಟ್ಟು ಬ್ಲೂಗೆ ವೈಟ್ಗೆ ಮ್ಯಾಚಿಗೆ ಮ್ಯಾಚಿಂಗ್ ಮಸ್ತಾಗಿದೆ. ಇಲ್ಲ ನೋಡಿ, ಆಲ್ರೆಡಿ ವಿಮಲ್ ಉಗ್ದು ಹಾಕೋರು ಈ ಕಡೆ ಯಾರು. ಸಖತ್ತಾಗಿದೆ ಗಾಡಿ. ಮುಂದೆ ಏರ್ ಕಮ್ಮಿ ಅದಪ್ಪ. ಅದು ಸಿ ಎಕ್ಸ್ ಏನಂತ ಇವಕ್ಕೂ ಗೊತ್ತಾಗಿಲ್ಲ. ನಾನು ಟಾಟಾದವ್ರಿಗೆ ಹೋಗಿ ವಿಚಾರಿಸ್ಬೇಕು ನಾವು ಸಿ ಎಕ್ಸ್ ಮಾಡಲಿ ಏನೋ ಅಂತ. ಬಟ್ ಇಂಟ್ರ ಈ ಕಲರೇ ಕಲರ್ ನನಗೆ ನನಗಂತೂ ಈ colour favourite colour, blue colour. ಯಾರನ್ನ ಇಂಟ್ರೆಲ್ಲ ಓಡಿಸಿದ್ರೆ ಕಮೆಂಟ್ ಮಾಡಿ ನೋಡೋಣ. ಬಟ್ ನಮ್ದು ಈ ಕಲರ್ ಅದೇ, ಏನು ಕಲರು ಇದಕ್ಕೆ ಬಂಪರು ಕಟ್ಸೋಣ ಅನಿಸ್ತದೆ. ಯಾವ ಗಾಡಿಗೂ ಕಟ್ಸಿಲ್ಲ ಬಂಪರು. ಸೊ ನೋಡೋಣ, ಪ್ಲ್ಯಾನ್ ಮಾಡೋಣ ಯಾವ ಥರ ಕಟ್ಸೋದು ಏನು ಅಂತ. ಫಸ್ಟ್ ಹಿಂದೆ ಎಲ್ಲ ರೆಡಿ ಆಗಲಿ, ಆಮೇಲೆ ಬಂಪರ್ ಪ್ಲ್ಯಾನ್ ಮಾಡೋಣ. ಸದ್ಯಕ್ಕೆ ನಮ್ಮ ನೋಡ್ರಿ ಆಲ್ರೆಡಿ ಆವಾಗಲೇ ಬರೀ ಇದು ಮಾಡಿ ಇಟ್ಟಿದ್ರು, ಈಗ ಫುಲ್ ಕೆಲಸನೇ ಸ್ಟಾರ್ಟ್ ಆಗೋದೆ. ಸೊ ಇವಾಗ ನಮ್ಮ ಚಂದನ್ ಬಂದವನೇ ಏನೇನು ಏನೇನು ಮಾಡ್ತಾರೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಒಂದ್ಸಲ ಎಕ್ಸ್ಪ್ಲೇನ್ ಮಾಡೋ ಜನಕ್ಕೆ ಏನೇನು ಆಗುತ್ತೆ ಇಲ್ಲಿ ಅಂತ. ನೀನು ಅಲ್ಲಿ ಬಂದ್ಬಿಡು, ಫ್ರಂಟ್ ಕಾಣಿಸಲ್ಲ.
ಆ್ಯಕ್ಚುಲಿ ಆ್ಯಕ್ಚುಲಿ ನಾವು ಇವಾಗ ಕಂಟೈನರ್ಸ್ ಮಾಡ್ತೀವಿ, ರೆಫ್ರಿಜರೇಷನ್ ಟ್ರಾನ್ಸ್ ಕಂಟೈನರ್ಸ್ ಮಾಡ್ತೀವಿ, ಫುಡ್ ಟ್ರಕ್ಸ್ ಮಾಡ್ತೀವಿ, ಕ್ಯಾರವ್ಯಾನು, ವಾಟರ್ ಟ್ಯಾಂಕರ್ಸು.
ಹಾಂ ಹಾಂ ಓಕೆ ಹಾಂ
ಅದು ಇಲ್ದಂಗೆ ನಾವು ಬನ್ನಿ ಅಲ್ಲಿ ಸ್ಯಾಂಡ್ ಬ್ಲಾಸ್ಟಿಂಗ್ ಇದೆ.
ಸ್ಯಾಂಡ್ ಬ್ಲಾಸ್ಟಿಂಗ್ ಇರ್ತದಾ?
ಹಾಂ, ನಮ್ಮ ಎಂಟೈರ್ ಕರ್ನಾಟಕದ ನಾವು ಆ್ಯಕ್ಚುಲಿ ಫಾರ್ಟಿ ಇಯರ್ಸಿಂದ ಮಾಡ್ತಾ ಇದ್ದೀವಿ.
ಸೊ ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ಇಲ್ಲಿ? ಓಕೆ,
ಈಗ ಹೊಸಕೋಟೆಗೆ ಬಂದು ಒಂದು ಸಿಕ್ಸ್ ಮಂತ್ಸ್ ಆಯ್ತು, ಸಾರಿ ಸಿಕ್ಸ್ ಇಯರ್ಸ್ ಆಯ್ತು.
six months six years ನೋಡ್ರಿ ಎಷ್ಟು ಗಾಡಿ ಅಲ್ಲ. ಅಲ್ಲಾದ್ಮೇಲೆ ಇದು ಅವ್ರೇನು ಮಾಡ್ಕೊಂತಾರದು. ಇಷ್ಟೆಲ್ಲ ಖಾಲಿ ಜಾಗ ಇದೆಯಾ? ಮತ್ತು ಆ ಕಡೆ ಇಲ್ಲೊಂದು ಸ್ವಲ್ಪ ಸೌಂಡ್ ಜಾಸ್ತಿ ಬರ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಏನೋ ನಡೀತಾ ಇದೆ ಕೆಲಸ.
ಇದು ಸ್ಯಾಂಡ್ ಬ್ಲಾಸ್ಟಿಂಗು.
ಏನಿದು?
ಇದು ಸ್ಯಾಂಡ್ ಬ್ಲಾಸ್ಟಿಂಗ್ ಅಂತಾರೆ. ಇದು actually ಯಾವ್ದಾದ್ರು ಒಂದು ಕಬ್ಬಣ ಮೆಟೀರಿಯಲ್ ಇತ್ತು ಅಂತಂದ್ರೆ ಅದನ್ನ Rust ಹಿಡಿದಂಗೆ resistance ಇದು.
Okay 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 ಈಗ ಪೈಪ್ಗಳಿಗೆ ಮಾಡಿಸ್ತಾ ಇದಾರೆ ಅವರು.
ಹೌದು, ಇದೆಲ್ಲ ಇಂಡಸ್ಟ್ರಿಯಲ್ಗೆ ಹೋಗುತ್ತೆ.
ಓ, ಸೊ ಇವ್ರು ಮಾಡಿಬಿಟ್ಟು ಲೋಡ್ ಮಾಡ್ತಾರೆ ಹಂಗೆ.
ಹೌದು, ನಾವು ಎಂಟೈರ್ ಕರ್ನಾಟಕದಲ್ಲಿ ತುಂಬಾ ಕಮ್ಮಿ, ಒಂದು ತ್ರೀ ಫೋರ್ ಪೀಪಲ್ಸ್ ಇರ್ತಾರೆ ಅಷ್ಟೇ ಸ್ಯಾಂಡ್ ಬ್ಲಾಸ್ಟ್ ಮಾಡೋದು.
ಹಾಂ, ಈ ಥರ ಮಾಡಿಸೋದು. ಓಕೆ.
ನಾವು ಪ್ರತಿಯೊಂದು ಟ್ಯಾಂಕರ್ಸ್ಗೂ ಸ್ಯಾಂಡ್ ಬ್ಲಾಸ್ಟ್ ಮಾಡ್ತೀವಿ, ವಾಟರ್ ಟ್ಯಾಂಕರ್ಸ್ ಮಾಡಿದ್ರೆ.
ಓ, ಈ ಥರ ಇದೆ ನೋಡಿ, ಇದು ಡೀಸೆಲ್ ಟ್ಯಾಂಕರ್, ಇದಕ್ಕೆ ಸ್ಯಾಂಡ್ ಬ್ಲಾಸ್ಟ್ ಆಗುತ್ತೆ.
ಇದು ಜೆಟ್ ಫ್ಯೂಲ್, ಜೆಟ್ಗೆ ಫ್ಯೂಯಲ್ ಲೋಡ್ ಆಗುತ್ತೆ.
ಓಕೆ, ಏರೋಪ್ಲೇನ್ಗೆ ಹಾಕೋದು, ಏರ್ಪೋರ್ಟಲ್ಲಿ ಯೂಸ್ ಮಾಡೋಂಥದ್ದು.
ಹಾ
ಇದಕ್ಕೆ ಸ್ಯಾಂಡ್ ಬ್ಲಾಸ್ಟ್ ಮಾಡೋದಾ?
ಹೌದು, Sand blast ಮಾಡಿ ಆಮೇಲೆ ಏರ್ ಚೆಕ್ ಮಾಡಿ ಕ್ಯಾಲಿಬ್ರೇಷನ್ದು ಆಮೇಲೆ ಲೋಡ್ ಆಗುತ್ತೆ ಅದು.
Okay okay okay. ಹಾಂ, ಸೊ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ ಏರ್ ಬ್ಲಾಸ್ಟ್. ಆ ಪೈಪ್ ಒಳಗಡೆ ಏರ್ ಬ್ಲಾಸ್ಟ್ ಅಂದರೆ ಪೈಪ್ ಒಳಗಡೆ ಒಂದು ಲಿಕ್ವಿಡ್ ಪ್ಲಸ್ ಸ್ಯಾಂಡ್ ಎಲ್ಲ ಹೋಗಿ ಮಿಕ್ಸ್ ಆಗಿ ಆ ಪೈಪಿಗೆ ಮೆತ್ಕೊಂಡತ್ತೆ. ಸೊ that rest ಹಿಡಿದಂಗೆ ಇರ್ತದೆ. ಡೀಸೆಲ್ ಗೀಸಲ್ ಎಲ್ಲ ಟ್ರಾನ್ಸ್ಪೋರ್ಟ್ ಏರ್ಪ್ಲೇನ್ ಅಂದ್ರೆ ಗೊತ್ತಲ್ಲ ಎಷ್ಟು ನೀಟಾಗಿರಬೇಕು. ಸೊ ಏರ್ ಬ್ಲಾಸ್ಟ್ ಏನೋ ಸ್ಯಾಂಡ್ ಬ್ಲಾಸ್ಟ್ ಮಾಡಿಸ್ತಾರೆ. ಇದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ <laughs> ನೋಡ್ರಿ ನಮ್ಮ ಕಂಪ್ನಿ ಗಾಡಿ ಇಲ್ಲ, ಕೆ ಸಿ ಎಮ್ ಗಾಡಿಗೆ ಎಲ್ಲರೂ ಇಲ್ಲೇ ಇರ್ತವೆ ಅಂತ ಆಲ್ರೆಡಿ ಒಂದು ರಿಪೇರಿ ಆಗ್ತದೆ ನಮ್ಮ ಕೆ ಸಿ ಎಮ್ ಗಾಡಿ. ಇದು ಇದು ಮೇನ್ ಇಲ್ಲಿಂದ ಸ್ಟಾರ್ಟ್ ಇರೋದು ಕೆಲಸ. ಈ ಕಡೆ ನೋಡ್ರಿ, ಇಲ್ಲೇನೋ ನಡೀತಾ ಇದೆ ಕೆಲಸ. ಇದು ಇದು ಕೋಲ್ಡ್ ಇದು ನ್ಯಾಷನಲ್ ನಾಹಿದು, ನಾಹಿನ ಅದೇ ಅಲ್ಲ, ನಾಹಿನ ಹೆಸರು.
ಇದು ನ್ಯಾಷನಲ್ ಹೈವೇಗೆ. ಹಾಂ ಹೌದು, N H.
Okay, national highways surveillance unit. So ಅವ್ರಿಗೂ ಇದು ಮಾಡ್ಕೊಡ್ತೀರಾ?
ಹೌದು
ಏನು ಎಲ್ಲ ಥರ ಕಸ್ಟಮರ್ ಬಂದ್ರೂ ಆಗುತ್ತೆ ಕೆಲಸ ಇಲ್ಲಿ.
ಆಗುತ್ತೆ. ಇದು ರೆಫ್ರಿಜರೇಷನ್ CONTAINER.
ಇದು refrigerator, normal cold ice cream ಗೀಸ್ ಕ್ರೀಮ್ ಎತ್ಕೊಂಡು ಸಪ್ಲೈ ಮಾಡ್ತೀವಲ್ಲ, ಸೊ ಇದನ್ನು ಮಾಡ್ತಾರೆ ಇಲ್ಲಿ. ಹಾಂ, ಈ ಸದ್ಯಕ್ಕೆ ಕೆಲಸ ಆಗಿದೆ. ಕಂಪ್ರೆಸರ್ ಎಲ್ಲ ಆದರೆ ಇದು ಕೂಲಿಂಗ್ ಇರ್ತದೆ. ಕೂಲಿಂಗ್ ಇರೋದು ನಮ್ಮ ಗಾಡಿಗಳಲ್ಲಿ ತೋರಿಸ್ತೀನಿ ನಿಮ್ಗೆ. ಕೂಲಿಂಗು ಆಗುತ್ತೆ, ಡ್ರೈಯು ಆಗುತ್ತೆ, ಕೂಲಿಂಗು ಆಗುತ್ತೆ ಇಲ್ಲಿ. ಪ್ಲಸ್ಸು ಇಲ್ಲಿ ಇನ್ನೊಂದೇನು ಹೇಳಿದ್ರೆ ಟ್ಯಾ ಅದು CONTAINER ಬೆಂಡಿಂಗ್ ಅದೇನೋ.
ಹಾಂ, ಇದು ಶೀಟ್ ಕಟಿಂಗ್ ಮಷೀನು.
ಹಾಂ, ಇದು ಕಟಿಂಗ್ ಮಿಷಿನ್ ಇದು.
ಹ್ಞೂ
ಹ್ಞೂ, ನೋಡ್ರಿ ಎಷ್ಟು ದೊಡ್ಡದಾಗೋದು ಇಲ್ಲಿ. ಓ, ಇಲ್ಲೇ ಇದೆಯಾ ಇದು?
ಇದು ಬೆಂಡಿಂಗ್ ಮಷಿನ್, ಇದು ಶೀಟ್ ಬೆಂಡಿಂಗ್, ಇದು tanker disc bending machine.
ಇದು ಟ್ಯಾಂಕರ್ದು.
Current ಇಲ್ಲ ಇದು.
ಹಾಂ, ಓಕೆ, ಇಲ್ಲಿ ಬೆಂಡ್ ಆಗ್ತದೆ, ಇಲ್ಲಿ ಕಾಣಿಸ್ತದೆ ನೋಡ್ರಿ.
ಹಾಂ
ಟ್ಯಾಂಕರ್ದು ಬ್ಯಾಕ್ ಸೈಡ್ ಬೆಂಡ್ ಆಗಂಥದ್ದಲ್ಲ ಇದು, ಕಾಣಿಸ್ತದೆ.
ಹೌದು,
ಈಕೆ
ತಡೀರಿ ಒಂದು.
ಲೈಟ್ ಬರ್ತದಾ? ಓ, ಬೆಳಕ. ಹ್ಞೂ, ಇವಾಗ ಕಾಣಿಸ್ತದೆ ನೋಡ್ರಿ ನೀಟಾಗಿ. ಜಾಸ್ತಿ ಕಡೆ ಮಾಡೋದಲ್ಲ ಇದು, ಎಲ್ಲ ಕಡೆ ಜಾಸ್ತಿ ನಿಮ್ಮ ಹತ್ರಕ್ಕೆ ಬರ್ತಾರೆ ಮಾಡಿಸ್ಕೊಂಡು ಹೋಗೋಕೆ.
ಹ್ಞೂ ನಾವು ನಾವು ಎಂಟೈರ್ ಕರ್ನಾಟಕದಲ್ಲಿರೋರಿಗೆ ಮತ್ತು ಚಿತ್ತೂರು ಸೈಡ್ ಇರೋರಿಗೆಲ್ಲ ನಾವೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಸೊ ಸುತ್ತಮುತ್ತ ಎಲ್ಲೂ ಇಲ್ಲ ಬರ್ತಾರೆ ಇಲ್ಲಿ ಮಾಡಿಸ್ಕೊಳೋಕೆ.
ಫ್ಯೂಯಲ್ ಟ್ಯಾಂಕರ್, ಡೀಸೆಲ್ ಟ್ಯಾಂಕರ್ಸ್ಗೆಲ್ಲ ಮಾಡ್ತೀವಿ.
Diesel tank, fuel tanker, water ಟ್ಯಾಂಕರ್ಗೆಲ್ಲ ಬ್ಯಾಕ್ ಸೈಡಲ್ಲಿ ಸೆಂಟ್ರಲ್ಲಿ ಬರೋದು ಇವೆಲ್ಲ.
ಹ್ಞೂ ಹೌದು ಹೌದು.
ಸೊ ನೋಡ್ರಿ, ಯಾರನ್ನ ಇದ್ದರೆ ಸುಮ್ಮನೆ ಅಲ್ಲಿ ಹೋಗಿ ಮಾಡಿಸಿ ಇಲ್ಲೇ ಬರೋದು, ಡೈರೆಕ್ಟ್ ಇಲ್ಲೇ ಬಂದರೆ ಎಲ್ಲ ಒಂದೇ ಕಡೆ ಆಗ್ಬಿಡುತ್ತೆ. ಮತ್ತು ಅದು ಶೀಟ್ ಕಟ್ ಕಟ್ ಮಾಡೋದಲ್ಲ,
ಇದು ಬೆಂಡಿಂಗ್ ಅಣ್ಣ.
ಇದು ಬೆಂಡಿಂಗು,
ಹ್ಞೂ, ಇದು ಬೆಂಡಿಂಗು, ಇದು ಕಟ್ಟಿಂಗು.
ಇದು ಕಟ್ಟಿಂಗು.
ಹಾಂ,
ಓಹೋ, ಮತ್ತು ಇವ್ರದ್ದು ಇದು ಇನ್ವೆಂಟ್ರಿ ನೋಡ್ರಿ, ಎಷ್ಟು ಶೀಟ್ ಇಲ್ಲ ಇನ್ವೆಂಟ್ರಿ ಇಲ್ಲಿ ನೋಡ್ರಿ. ಇದು ಶೀಟ್ ಯೂಸ್ ಮಾಡೋಂಥ ಶೀಟ್ ಎಲ್ಲ ಇದು ನೋಡ್ರಿ, ಯಾರು ಕೇಳಕ್ಕಾಗೋರು ಅನ್ಸುತ್ತೆ ನೋಡಿ ಎಷ್ಟಿದಾವೆ ಇವು.
ಹೌದು.
ಇವು ಅದೆಲ್ಲ.
ಹ್ಞೂ ಅಣ್ಣ.
ಹಾಂ ನೋಡ್ರಿ, ಬೆಂಡಾಗಿರೋದು ಈ ಥರ ಬರುತ್ತೆ. ಈ ಥರ ಬ್ಯಾಕ್ ಸೈಡ್ಗೆ ಸೆಂಟ್ರಲ್ಲಿ ನಾಲ್ಕು ನಾಲ್ಕು ಬರುತ್ತೆ, ಒಂದೊಂದು ಟ್ಯಾಂಕರಲ್ಲಿ ಒಂದು ಆರು ಬರುತ್ತೆ.
ಹೌದು, ನ ಅದು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ನೋಡ್ರಿ. ಇಲ್ಲ ಅದೇ ನಮ್ಮ ಕೆ ಸಿ ಎಮ್ ಗಾಡಿನೂ ಇಲ್ಲೇ ಅದೇ. ಸೊ ಇದು ಕೋಲ್ಡ್ CONTAINER ಮಾಡೋಕ್ಕೆ ಎಷ್ಟು ದಿನ ಆಗ್ಬೋದು ಒಂದು average?
Eight days, eight to ten days.
Eight days. ನಾರ್ಮಲ್ದು ಒಂದು ಫೋರ್ ಡೇಸಾ?
ಹಾಂ
ಇಲ್ಲಿ ಗಾಡಿಗೆ ವಾಲ್ಯೂಮ್ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ದು ಎಷ್ಟು ಬೇಗ ಆಗುತ್ತೆ ಏನು ಅಂತ.
ಹೌದು. ಫಾಸ್ಟ್ ಅಂದರೆ ಒಂದು ಮೂರು ನಾಲ್ಕು ದಿನ, ಓವರ್ಲೋಡ್ ಇತ್ತು ಅಂದರೆ ಎಂಟರಿಂದ ಹತ್ತು ದಿನ.
ಹಾಂ ಹ್ಞೂ ಓಕೆ ಓಕೆ. ನೋಡ್ರಿ ಎಷ್ಟು ಇದು ಎಷ್ಟು ಅಡಿ ಬರ್ತದೆ ಇದು ಕೆಪಾಸಿಟಿ? ಫಿಫ್ಟಿ ತೌಸಂಡ್ ಲೀಟ್ರಾ?
ಇದು ಇಪ್ಪತ್ನಾಲ್ಕು ಅಡಿ ಇದೆ.
ಇಪ್ಪತ್ನಾಲ್ಕು ಲಾಕ್ ಕ್ಯೂಬಿಕ್ ಕೆಪಾಸಿಟಿ ಇದ್ರದ್ದು ಲೀಟರ್ಸು
ಎಷ್ಟು ಲೀಟರ್ಸ್ ಅಂದ್ ಇದು ಬಂದು ತರ್ಟಿ ತೌಸಂಡ್ ಲೀಟರ್ಸ್.
ಮೂವತ್ತು ಸಾವಿರ ಲೀಟರ್ಸು ಎಲ್ಲ ಡೀಸೆಲ್ ಎಲ್ಲ.
ಹಾಂ
ಒಟ್ಟಲ್ಲಿ ನಾನು ಮೊನ್ನೆ ಬಂದಾಗ ಒಂದು ಎರಡು ಮೂರು ನಿಂತಿತ್ತು.
ಹೌದು
ಸೊ ಈ ಥರ ಬರ್ತಿತ್ತ ಎಲ್ಲ. ಇದು ನಿಮ್ಮ ಹತ್ರ ಆಗುತ್ತಾ?
ಹೌದು.
ಟೋಟಲ್ ಇಲ್ಲಿ ನೀವು ಹೇಳ್ದಂಗೆ CONTAINER ಆಗುತ್ತೆ, ಟ್ಯಾಂಕರ್ ಆಗುತ್ತೆ, ರೆಫ್ ರೆಫ್ರಿಜರೇಷನ್ ಒಂದು, ಅದೇ ಕೂಲಿಂಗ್ ಕ್ಯಾಬಿನು, ಮೂರನೇದು ಟ್ಯಾಂಕರ್ ಆಗುತ್ತೆ, ನಾಲ್ಕನೇದು ಸ್ಯಾಂಡಿಂಗ್ ಮಾಡ್ತೀರಾ, ಸ್ಯಾಂಡ್ ಬ್ಲಾಸ್ಟಿಂಗು, ಮತ್ತು ಐದನೇದು ಇನ್ನೊಂದು ಏನು ಹೇಳಿದ್ದು ಅದು CONTAINER ಬೆಂಡಿಂಗು, ಈ ಥರ ಈ ಥರ ಎಲ್ಲ ಮಾಡ್ತೀರಾ.
ರೆಫ್ರಿಜಿರೇಷನ್ ಆಗುತ್ತೆ. ಹ್ಞೂ ಹೌದು. ಸ್ಯಾಂಡ್ ಬ್ಲಾಸ್ಟಿಂಗ್, ಯಾವುದೇ ಥರ ಬಾಡೀಸ್ ಇದ್ರೂ ಬೆಂಡ್ ಮಾಡ್ತೀವಿ. ಹಾಂ,
ಮತ್ತು ಯಾವುದೇ ಥರ ವೆಹಿಕಲ್ಸ್ ರಿಲೇಟೆಡ್ ಯಾವುದೇ ಥರ ಬಾಡಿ. ಮತ್ತು ಇನ್ನೊಂದು ಹೇಳಿದ್ರಲ್ಲ ಇದು ಆ ಕಡೆ ಇನ್ನೊಂದು ಆಗ್ತಿತ್ತಲ್ಲ ಕ್ಯಾಬಿನ್ಸು, ಅದೇನು ಅಂದ್ರೆ portable cabins, office cabins, office containers, construction ಸೈಟ್ಸಲ್ಲಿ ಇರ್ತಾರಲ್ಲ ಅದನ್ನು ಮಾಡ್ತೀರಲ್ಲ.
ಇದ್ರೂ ಮಾಡ್ತೀವಿ. Portable cabins, office containers. ಹೌದು ಹೌದು, ಇಲ್ಲ
ಸೊ ಏನೇ ಬೇಕಾದ್ರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದು ಸಾಕು. ಸೊ ಅವ್ರು ಹೇಳ್ದಂಗೆ ನಂಬರ್ ಹಾಕಿರ್ತೀನಿ, ಏನೇ ಬೇಕಿದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಮ್ಮ ರೆಫರೆನ್ಸಿಂದ ಬಂದರೆ ಡಿಸ್ಕೌಂಟ್ ಬರ್ತದೆ ಅಲ್ಲ, ಕೊಡ್ತೀರಲ್ಲ ಡಿಸ್ಕೌಂಟು?
ಪಕ್ಕ ಕೊಡ್ತೀನಿ ನಾನು.
ಓಕೆ. ಸೊ ಸಾಕು ಸದ್ಯಕ್ಕೆ ನೋಡಿ ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮ್ಗೆ ಇನ್ನೂ ಹೆಚ್ಚು ಬೇಕಂದರೆ ಡೈರೆಕ್ಟ್ ಅವ್ರ ನಂಬರ್ ಕೊಟ್ಟಿರ್ತೀನಿ, ಆಫೀಸ್ ನಂಬರು, ಕಾಂಟ್ಯಾಕ್ಟ್ ಮಾಡಿರಿ. ಬಟ್ ಸೀರಿಯಸ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಸುಮ್ಮನೆ ಫೋನ್ ಹಾಕಿ ವಿಚಾರಿಸೋಣ, ಅಣ್ಣ ನಾನು ತೊಗೊಬೇಕಂತಿದ್ದೀನಿ ಒಂದು ವರ್ಷ ಆದಮೇಲೆ ಎಷ್ಟಾಗುತ್ತೆ ಅಂತ ಇವಾಗೆ ಫೋನ್ ಹಾಕಿ. ಯಾಕಂದ್ರೆ ಲಾಸ್ಟ್ ಟೈಮ್ ಬಬ್ಲು ನಂಬರ್ ಕೊಟ್ಟಿದ್ನಾ, ಅಣ್ಣ ಪ್ಲೀಸ್ ನಂಬರ್ ತೆಗೆದ್ಬಿಡೋಣ ಅಂತ, ಯಾಕಂದ್ರೆ ಸುಮ್ಮನೆ ಫೋನ್ ಹಾಕೋದು, ನಾನು ನೆಕ್ಸ್ಟ್ ವರ್ಷ ಗಾಡಿ ತೊಗೊಬೇಕು ಅಂತಿದ್ದೀನಿ ಎಷ್ಟಾಗುತ್ತೆ ಅಣ್ಣ ಅಂತ ಇದ್ರು.
ಹಾಂ ಹಾಂ
ಸೊ ಏನು ಯಾರಿಗಾನ ಇಂಟ್ರೆಸ್ಟೆಡ್ ಇದ್ದು ಈ ಥರ ಮಾಡಬೇಕು, ಅನ್ನೊಂದು ವಾರದಲ್ಲಿ ಗಾಡಿ ತೊಗೊತೀನಿ, ಬಂದು ವಿಚಾರಿಸ್ಕೊಂಡೋಗಿ ಈ ಕಡೆ ಸುತ್ತಮುತ್ತ ಅವ್ರಕ. ಇವು ಏನು ಯಾರನ್ನ ಬಂದಾಗ ಕೊಡ್ತೀರಾ ಅದು?
ಹಾಂ, CONTAINER
ಸೊ ಅವಾಗ ಮೊನ್ನೆ ವ್ಲಾಗಲ್ಲಿ ಹೇಳ್ದಂಗೆ ಇದು ನಮ್ಮದು ತೊಟ್ಟಿಗಳು ಹಿಂದೆ ಬರುವಂಥದ್ದು, ಸೈಡ್ದು ಹಿಂದೆದು ಎಲ್ಲ ಇದೆ ನೋಡಿ. ಸೊ ಈ ಥರ ಯಾರಿಗಾನ ಬೇಕಿದ್ರೆ, ಮತ್ತು ನಮ್ಮದು ಅಲ್ಲಿ ವಿ ಸೆವೆಂಟಿ ತೊಟ್ಟಿಗಳು ಅವೆಲ್ಲ ಇದಾವಲ್ಲ, ಅದನ್ನು ಕೊಡ್ತೀರಲ್ಲ ಯಾರನ್ನ ಬಂದರೆ?
ಎಲ್ಲ ಎಲ್ಲ. ಹ್ಞೂ.
ಓಕೆ, ಆಗಲೇ ವ್ಲಾಗಲ್ಲಿ ಹೇಳ್ದನಲ್ಲ, ನಂಬರ್ ಕೊಟ್ಟಿರ್ತೀನಿ. ಈ ಥರ ಯಾರಿಗಾನ ಬೇಕಿದ್ರೆ ಏನೇ ಬೇಕಿದ್ರು ಬಂದು ಒಂದು ಸತಿ ಚೆಕ್ ಮಾಡ್ಕೊಂಡು ಹೋಗಿದ್ರೆ ತಗೊಂಡೋಗಿ ಅಷ್ಟೇ, ಇನ್ನೇನಿರಲ್ಲ. ಸೊ ಬನ್ನಿ, ಕಂಟೆ ಇದು ಅರ್ಧಂಬರ್ಧ ಕೆಲಸ ಆಗಿದೆ, ಆಮೇಲೆ ಸಿಗೋಣ. ಇದ್ರದ್ದು ಆಲ್ಮೋಸ್ಟ್ ಕೆಲಸ ಮುಗೀತದೆ. ನಾನು ಪಾಪ ಚಂದನು ಹೋದ ಎಲ್ಲೋ ಕೆಲಸ ಇದೆ ಅಂತ, ನಾವು ಹೋಗೋಣ ಬರ್ರಿ. ಒಂದು ಹೆಚ್ಚು ಕಮ್ಮಿ ಇನ್ನೊಂದು ಆವಾಗಿಂದ ಅಟೆಂಡೆನ್ಸ್ ಹಾಕೋಕೆ ಹೋಗ್ಬೇಕು ಅನ್ಕೊಂತಿದ್ದೆ, ಹೋಗೋಕ್ಕಾಗಿಲ್ಲ. ಈಗ ಹೋಗೋಣ. ಈಗ ಆ್ಯಪಲ್ಲಿ ನೋಡ್ರಿ, ಮೊನ್ನೆ ಯಾವುದೋ ಹಳ್ಳಿಯಾಗ ಇಳಿಸ್ದೆ.
ಟೈರ್ ಕಟ್ಟಾಗಿ ರಿಮೂವ್ ಬೆಂಡ್ ಆಗ್ಬಿಡೋದು. ಇದೊಂದು ಬೆಂಡ್ ತೆಗ್ಸ್ಬೇಕು. ಓಲನು ಸ್ವಲ್ಪ ಹಾಳಾಗ್ಬಿಡ್ತದೆ. ಇದೊಂದು ಆಯ್ತಾ, ಮತ್ತೆ ಟ್ರಾಫಿಕಲ್ಲಿ ಯಾರು ತೊಗೊಂಬಂದು ಟಚ್ ಮಾಡ್ದ, ಇದೊಂದು ಹೊಡೆದೋಯ್ತು. ಮತ್ತೆ ಇದೊಂದು ಮೊನ್ನೆ ಬಿದ್ದೋಗ್ಬಿಟ್ಟಿದ್ದು ಕಟ್ಟಾಗಿ ನೋಡಿ. ಟೈಮೇ ಸರಿ ಇಲ್ಲ, ಎಲ್ಲ ಓದ್ತಾದೆ. ಬಟ್ ಇರಲಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ. ಸೊ ಸಾಕು ಬನ್ನಿ, ಆಮೇಲೆ ಸಾಯಂಕಾಲ ಸಿಗೋಣ. ಆರಾಮ?
ಹಾಂ ಅಣ್ಣ.
ಯಾವ ನಿಮ್ಮದು?
ನಮ್ದು ಬಿಜಾಪುರ ಅಣ್ಣ.
ಇಲ್ಲಿ
ಇಲ್ಲಿ ಇಲ್ಲೇ ಕಂಪ್ನಿ ಬಿಡ್ತಿದ್ದೆ ಅಣ್ಣ ಈ ಗಾಡಿ ಲೈಲ್ಯಾಂಡ್ ಅಣ್ಣ.
ಇದಾ ದೋಸ್ತಾ? ಚಿಕ್ಕ ದೋಸ್ತು.
ಹಾಂ ಅಣ್ಣ.
ಏನು ಏನು ಯಾವ ಕೆಲ್ಸಕ್ಕಿದು?
ಇದು ನೋಡ್ಬೇಕಣ್ಣ, ಇನ್ನೂ ಕನ್ಫರ್ಮ್.
ಕನ್ CONTAINER ಕಟ್ಸ್ತಿದ್ಯಾ?
ಹಾಂ ಅಣ್ಣ.
ಓಪನ್ ಇತ್ತು, ಇಲ್ಲಿಗೆ ಬಂದು CONTAINER ಮಾಡಿಸಿದ್ಯಾ?
CONTAINER ಮಾಡ್ತಿದ್ದಾಳೆ.
ಊರಿಂದ ಬಂದ ಇಲ್ಲಿ ಬೆಂಗಳೂರಲ್ಲಿ ದುಡಿಯೋಣ ಅಂತ.
ಹಾಂ ಅಣ್ಣ.
ಪೋಟ್ರ್ ಗೀಟ್ರ್ ಐಡಿ ಮಾಡಿದೆ ಇಲ್ಲ?
ಫೋಟೋ ಇನ್ನೂ ಐಡಿಯಾ ಇಲ್ಲ ಅಣ್ಣ.
ಯಾಕೆ ಪೋಟ್ರ್ ಸ ಏಯ್ಟ್ ಫೀಟ್ ಅಟ್ಯಾಚ್ಮೆಂಟ್ ಕಮ್ಮಿ ಇದೆ ಈಗ.
ಕಮ್ಮಿ ಐತಣ್ಣ, ಬಾಡಿಗೆನೇ ಇಲ್ಲ ಅಣ್ಣ.
ಹ್ಞೂ
ಬೇರೆದವ್ರು ಇಸ್ಕೊಂಡು ಮಾಡಿದೆ ಒಂದು ವಾರ, ಬಾಡಿಗೆ ಕಮ್ಮಿ ಬಂತು.
ಹಾಂ, ಎಷ್ಟು ಎರಡನ್ನ ಆಗುತ್ತೆ? ಎರಡು ಸಾವಿರನ ಆಗ್ತಿದ್ಯಾ?
ಹ್ಞೂ, ಕಮ್ಮಣ್ಣ ಅದು.
ಅದು ಕಮ್ಮಿ.
ಒಂದು ಸೈಡ್ ಕೊಡ್ತಾನಣ್ಣ, ಇನ್ನೊಂದು ಸೈಡ್ ಕೊಡೋಲ್ಲ.
ಅದೇ ಪೋಟ್ರ್ ಅಂದರೆ ಅಷ್ಟೇ, ಒಂದು ಸೈಡೇ ಕೊಡೋದು ಅವನು.
ಹಾಂ ಅಣ್ಣ.
ಹ್ಞೂ ಹ್ಞೂ ಮಾಡಿ, ಬಟ್ ಸ್ವಲ್ಪ ಹುಷಾರಾಗಿರಿ ಬೆಂಗಳೂರಲ್ಲಿ.
ಹಾಂ ಅಣ್ಣ.
ಯಾಮಾರ್ಸೋದು ಜಾಸ್ತಿ, ಬಾಡಿಗೆಗಳು ಬಾಡಿಗೆ ಮಾಡಿಸ್ಬಿಡ್ತಾರೆ. ಮೂರು ದಿನ ಮಾಡಿ ಮಾರನೇ ದಿನ ಕೊಡ್ತೀನಿ ಅಂತಾರೆ, ಫೋನ್ ಸ್ವಿಚ್ ಆಫ್ ಮಾಡ್ಕೊತಾರೆ.
ಹೌದಣ್ಣ.
ಲೋಡಿಂಗ್ ಹತ್ರ ಅದು ಯಾರು ನೀನು ಅಂತ ಕೇಳ್ತಾರೆ. ಸೊ ಪೇಮೆಂಟ್ ಇಸ್ಕೊಳ್ಳಿ, ಅಡ್ವಾನ್ಸ್ ಇಸ್ಕೊಂಡು ಕೆಲ್ಸಗಳು ಮಾಡಿ. ಯಾಮಾರ್ಸೋದು ಜಾಸ್ತಿ ಬೆಂಗಳೂರಲ್ಲಿ. ಯಾಕಂದರೆ ನಮ್ಮದು ಸುಮಧುರ ಒಳಗಡೆ ಬ್ಲಿಂಕಿಟಾ ಚೆನ್ನಾಗಿದೆ, ಸುಮಧುರ ಒಳಗಡೆ ಬ್ಲಿಂಕಿಟ್ ಚೆನ್ನಾಗಿದೆ.
ಇಲ್ಲೇ ಕೇಳಿದ್ವಿ ಅಣ್ಣ, ಸುಮಧುರ್ ಕಂಪ್ನಿ. ಹಾಂ ಅಣ್ಣ. ಹಾಂ
ಬಟ್ ಏನೇ ಆಗಿರಲಿ ಪೇಮೆಂಟ್ ಮಾತಾಡ್ಸ್ಕೊಂಡು ಎಷ್ಟು ಏನು ಅಂತ ಒಂದು ಕಡ ಖಂಡಿತ ಹಣ, ಇಷ್ಟು ಕಿಲೋಮೀಟ್ರಿಗೆ ಇಷ್ಟು, ಇಲ್ಲ ತಿಂಗಳಿಗೆ ಇಷ್ಟು, ಇಲ್ಲ ಬಾಡಿಗೆ ಎಷ್ಟು, ಟ್ರಿಪ್ ಎಷ್ಟು ಮಾತಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ.
ಅದೇ ಅಣ್ಣ.
ಅದನ್ನು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಕಳ್ಸೋಣ, ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಅಂತ ಹೇಳಿದಿರಾ, ಓಕೆ ಅಂತ ಹಾಕ್ಬಿಡಿ.
ಹಾಂ, ಓಕೆ.
ಸೊ ನಿಮ್ಮ ಹತ್ರ ಒಂದು ಪ್ರೂಫ್ ಇರುತ್ತೆ. ನಾಳೆ ಏ ನಾನು ಅವತ್ತು ಹತ್ತುವರೆ ಹೇಳಿದ್ದು, ನೀನು ಹನ್ನೊಂದುವರೆ ಯಾಕಂದ್ರೆ ಒಂದು ಕಿಲೋಮೀಟ್ರ್ ಒಂದು ರೂಪಾಯಿ, ಕಿಲೋಮೀಟ್ರ್ ಮೇಲೆ ಒಂದು ರೂಪಾಯಿ ತಿಂದರೆ ತಿಂಗ್ಳಿಗೆ ಆರು ಸಾವಿರ ಕಿಲೋಮೀಟ್ರ್ ಅಂದ್ರೆ ಆರು ಸಾವಿರ ರೂಪಾಯಿ ಹೋಯ್ತಾ?
ಹೌದಣ್ಣ, ಹೌದು. ಹೌದಣ್ಣ.
ಸೊ ಮಾತಾಡೋ ಸ್ವಲ್ಪ ಹುಷಾರಾಗಿರಿ. ಇದು ಬಾಡಿ ಕಟ್ಸ್ತಾ ಇದ್ನಲ್ಲ, ಅದಕ್ಕೆ ಬಂದೆ ಇದಕ್ಕೆ.
ಇದು ಅಣ್ಣ ತೊಂದೈತಣ್ಣ ಇದು?
ನಾ ಹೊಸ ತೊಗೊಂಡಿದ್ದು.
ಇದು ಎಲ್ಲ ನಾ ಹೊಡೆಯೋದು?
ಇಲ್ಲೇ ನಿಮ್ಮ ಸುಮುದ್ರ ಹೋಗ್ತೀಯಲ್ಲ, ಬ್ರಿಡ್ಜ್ ಬರುತ್ತೆ, ಎರಡನೇ ಬ್ರಿಡ್ಜು.
ಹಾಂ.
ಈ ಬ್ರಿಡ್ಜ್ ಮಾಡಿದ್ಮೇಲೆ ಇನ್ನೊಂದು ಬ್ರಿಡ್ಜ್ ಬರುತ್ತೆ, ಹೈವೇ ಬ್ರಿಡ್ಜ್, ಹೊಸಕೋಟೆದು ಕೋಲಾರ ಹೈವೇದು.
ಇನ್ನೊಂದು ಬ್ರಿಡ್ಜ್ ಬರುತ್ತಣ್ಣ.
ಅಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಈ ಕಮ್ ಎಕ್ಸ್ಪ್ರೆಸ್ ಅಂತಿದೆ ಅಲ್ಲಿ.
ಹಾಂ ಹಾಂ
ನಿಮ್ಮದು ಹಿಂಗೆ ಸ್ಟ್ರೈಟ್ ಹೋಗಿ ರೈಟು ಸುಮುದ್ರ.
ಹಾಂ, ರೈಟ್ ಅಣ್ಣ.
ಹಾಂ, ನೋಡಿದ್ದೀನಿ ಸುಮುದ್ರ ಎಲ್ಲ ಗಾಡಿಗಳು ಬಂದಿದೆ ಅಲ್ಲಿ. ನಮ್ಮ ಫ್ರೆಂಡ್ ಗಾಡಿ ಫೋರ್ಟೀನ್ ಫೀಟ್ ಓಡ್ತಿದ್ದಾವೆ ಅಲ್ಲಿ ಎರಡು ಗಾಡಿ.
ಹೌದಾ?
ಹ್ಞೂ
ಇದು ಕಂಪ್ನಿ ಅಣ್ಣ?
ಹಾಂ, ಎಲ್ಲ ಎಲ್ಲ ಕಂಪ್ನಿನೇ, ಲೋಕಲ್ ಎಲ್ಲ ಆಗಲ್ಲ ಇಲ್ಲಿ, ಎಲ್ಲ ಕಂಟೈನರೇ.
ಆಗಲ್ಲ.
ನಮ್ಮದು ಲೋಕಲ್ ಬೇರೆ ಫಸ್ಟ್ ಥರ ಸ್ಟ್ಯಾಂಡಲ್ಲಿ ಹಾಕೋ ದುಡಿ ಅವೆಲ್ಲ ಮುಗಿದು ಹಳೆ ಕತೆ ಅವೆಲ್ಲ.
ಹಾಂ ಹಾಂ, ಆಗಲ್ಲ ಅಣ್ಣ.
ಈಗೇನು ದುಡ್ಕೊ.
ಈ ಕಂಪ್ನಿ ಚಲೋ ಐತಣ್ಣ ಪೇಮೆಂಟ್ ಅದು?
ಏಯ್ಟ್ ಫೀಟ್ ಇಲ್ಲ, ದೊಡ್ಡ ten feet four nought seven ಲೆಕ್ಕ ಹೊಡಿಬೇಕಿದು.
ಹಾಂ, ಫೋರ್ not seven
ಅದು CONTAINER ದೊಡ್ಡದಾಗಿ ಮಾಡಿಸ್ತಾ ಇದೀವಿ. ಇಲ್ಲ ಅಂದರೆ ವರ್ಕೌಟ್ ಆಗಲ್ಲ. ಚಿಕ್ಕ ಗಾಡಿಗೆ ಯಾರು ಕೇಳಲ್ಲ ಈಗ,
ಕೇಳಲ್ಲ ಅಣ್ಣ.
ಯಾಕಂದರೆ ಎಲ್ಲರೂ ಚಿಕ್ಕ ಗಾಡಿ ತೊಗೊಂಡ್ಬಿಡ್ತಾರೆ, ವ್ಯಾಲ್ಯೂ ಕಮ್ಮಿ ಆಗ್ಬಿಡುತ್ತೆ.
ಹಾಂ,
ಇಲ್ಲ ಟ್ವೆಂಟಿ ಫೀಟ್ ತೊಗೊಂಬ, ಆ ಥರ ಗಾಡಿ, ದೊಡ್ಡ ಗಾಡಿ ಟ್ವೆಂಟಿ ಫೀಟು ಆರಾಮಾಗಿ ಒಳ್ಳೆ ಬಾಡಿಗೆ ಕೊಡ್ತಾರೆ.
ದೊಡ್ಡ ಗಾಡಿ ಅಣ್ಣ, ಹೌದು.
ಬಟ್ ರಿಸ್ಕ್ ಅದನ್ನು ಹತ್ತೊಂಬತ್ತು ಲಕ್ಷ ಇಪ್ಪತ್ತು ಲಕ್ಷ ಎಲ್ಲಿಂದ ತರೋದು?
ಹಾಂ ಅಣ್ಣ. ಇದೇ ಇ M I ಇಪ್ಪತ್ತು ಸಾವಿರ ಕೊಂದೈತಣ್ಣ ಈಗ.
ಇ ಎಮ್ I ನಲ್ವತ್ತೈದು ಐವತ್ತು ಇದು ಮೂರು ವರ್ಷ ನಾಲ್ಕು ವರ್ಷನ ಐದು ವರ್ಷ.
ಹಾಂ, ಐದು ವರ್ಷ ಅಣ್ಣ.
ಡೌನ್ ಪೇಮೆಂಟ್ ಎಷ್ಟು ಕಟ್ಟಿದೆ?
ಒಂದು ಲಕ್ಷ ಅಣ್ಣ.
ರೇಟ್ ಎಷ್ಟಾಯ್ತು? ಒಂದು ಲಕ್ಷ
ಎಂಟು ಲಕ್ಷದ ಅರವತ್ತು.
ಸಾವಿರ ಇದೆ.
ಏ, ಜಾಸ್ತಿ ಆಯ್ತು. ಈಗ ಗಾಡಿ ಪ್ರೈಸು ಎಂಟು ಲಕ್ಷ. ಸೊ ಡೌನ್ ಪೇಮೆಂಟ್ ಒಂದು ಲಕ್ಷ ಅಂದ್ರೆ ಏಳು ಲಕ್ಷ ಲೋನ್ ಹಾಕಿದ್ದಾನೆ.
ಏಳು ಲಕ್ಷ.
ಸದ್ಯಕ್ಕೆ ಮನೆಗಿದ್ದೀನಿ, ಎಲ್ಲ ಮುಗಿಸ್ಕೊಂಬರಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು. ಇದು ಮಾರನೇ ದಿನ, ವಿಡಿಯೋ ವ್ಲಾಗು ಎಂಡ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಈಗ ಎಂಡ್ ಮಾಡ್ತಾಯಿದ್ದೀನಿ. CONTAINER ಇವಾಗ ಇವತ್ತು ಸಾಯಂಕಾಲ ಹೋಗ್ಬೇಕು, ಆಲ್ಮೋಸ್ಟ್ ರೆಡಿ ಆಗಿರುತ್ತೆ ಅನ್ಕೊತೀನಿ. ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಪ್ಲಸ್ಸು ಕಲರ್ ಯಾವುದು ಅಂತ ಲಾಸ್ಟ್ ವ್ಲಾಗಲ್ಲಿ ಜಾಸ್ತಿ ಜನ ಹೇಳಿದ್ದಾರೆ, ನೋಡೋಣ ಈ ವ್ಲಾಗಲ್ಲಿ ಯಾವುದು ಅಂತೇಳಿ. ಈ ಸತಿ ಅಂತೂ ಲಾಸ್ಟ್ ಟೈಮ್ ಆದಂಗೆ ಆಗಲ್ಲ, ನೀವು ಯಾವ ಕಲರ್ ಜಾಸ್ತಿ ಜನ ಯಾವ್ದು ಹೇಳ್ತಾರೆ ಅದನ್ನೇ ಮಾಡಿಸೇ ಮಾಡಿಸ್ತೀನಿ. ಸುಮ್ಮನೆ ಅಂತೂ ನಾನು ಕೇಳ್ತೀನಿ ನಿಮ್ಮ ಹತ್ರ. ಸೊ ಕಲರ್ ಯಾವುದು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.